ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಚಂದ್ರ ಮಂಗಲಾಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿನ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮೀನರಾಶಿಯ ಜೂನ್ ತಿಂಗಳ ಭವಿಷ್ಯವನ್ನು ಈಗ ಅವಲೋಕಿಸೋಣ. ಜೂನ್ ತಿಂಗಳು ಮೀನರಾಶಿಗೆ ಕಠಿಣ ಸವಾಲುಗಳ ಮಾಸ ಎಂಬ ಒಂದಲ್ಲಿ ಹೆಡ್ಡಿಂಗ್ ಬಂದಿದೆ. ನಿಮಗೆ ಈಗಾಗಲೇ ಗೊತ್ತಿರುವಂತೆ ಮೀನರಾಶಿಗೆ ಸಾಡೆ ಸಾತಿಯ ಒಂದು ಪೂರ್ಣ ಪ್ರಭಾವ ನಿಮ್ಮ ಮೇಲೆ ಇರುತ್ತೆ. ಅದರಲ್ಲೂ ಈ ತಿಂಗಳಲ್ಲಿ ನಿಮಗೆ ಅಲ್ಲಿ ಇನ್ನಷ್ಟು ಗ್ರಹಗಳು ವಿರುದ್ಧವಾಗುವಂಥ ಪರಿಸ್ಥಿತಿ ಬರುತ್ತೆ. ಆಗಲೇ ನಿಮಗೆ ಶನಿ ಮಹಾರಾಜರ ವೈಪರೀತ್ಯ ಇರುವ ಕಾರಣ ಅಲ್ಲಿ ಮಂಗಳ, ಗುರು, ಶನಿ, ರಾಹು, ಕೇತುಗಳು ಸಹ ನಿಮಗೆ ಈ ತಿಂಗಳ ಪೂರ್ತಿ ವೈರುಧ್ಯವನ್ನು ಸಾರ್ತಾ ಇದ್ದಾರೆ. ಹಾಗಾಗಿ ಈ ತಿಂಗಳಲ್ಲಿ ಅನೇಕ ಅನೇಕ ಕಠಿಣ ಪರೀಕ್ಷೆಗಳು, ಸವಾಲುಗಳು ನಿಮ್ಮ ಪಾಲಿಗೆ ಬರಲಿವೆ. ಆದರೂ ಮಧ್ಯೆ ಮಧ್ಯೆ ಕೆಲವೊಮ್ಮೆ ಉತ್ತಮ ಪ್ರಭಾವಗಳು ಕೆಲವೊಂದು ಗ್ರಹಗಳಿಂದ ಆಗಲಿವೆ. ರವಿ, ಬುಧ, ಶುಕ್ರರಿಂದ ಮಂದಹಾಸ ಎಂಬ ಒಂದು ವಾಕ್ಯ ಬಂದಿದೆ. ಕಠಿಣ ಸವಾಲುಗಳ ಮಾಸ, ರವಿ, ಬುಧ, ಶುಕ್ರರಿಂದ ಮಂದಹಾಸ ಎಂಬ ಒಂದು ವಾಕ್ಯ ಬಂದಿದೆ. ಅಲ್ಲಿ ನಿಮಗೆ ಸೂರ್ಯನ ಅನುಗ್ರಹ ಈ ತಿಂಗಳ 14ರವರೆಗೆ ಇರುತ್ತೆ. ಅದೊಂದು ನಿಮಗೆ ಒಂದು ಪ್ಲಸ್ ಪಾಯಿಂಟ್ ಅಥವಾ ಒಂದು ಉತ್ತಮವಾದ ಬಲ ಅಂತ ಹೇಳ್ಬೋದು. ಆತ್ಮಕಾರಕ ಅಥವಾ ಆತ್ಮಬಲವನ್ನು ಕೊಡುವಂಥ ಒಂದು ಗ್ರಹರಾಜರಂಥ ಸೂರ್ಯನ ಅನುಗ್ರಹ ವರ್ಷದಲ್ಲಿ 4 ಬಾರಿ ಅಷ್ಟೇ ಸಿಗುತ್ತೆ. ಎಲ್ಲ ರಾಶಿಗಳು ಕೇವಲ 4 ತಿಂಗಳ ಅಷ್ಟು ಅವಧಿಯಲ್ಲಿ ಮಾತ್ರ ಸಿಗುತ್ತೆ. ಹಾಗಾಗಿ ಇಲ್ಲಿ ನಿಮಗೆ ಈ ಜೂನ್ 14ರವರೆಗೆ ಎಲ್ಲಿವರೆಗೆ ರವಿಯು ವೃಷಭದಲ್ಲಿ ಇರ್ತಾನೋ ಅಲ್ಲಿವರೆಗೆ ನಿಮಗೆ ರವಿಯ ತೃತೀಯ ಸ್ಥಾನದ ವಿಶೇಷವಾದ ಶುಭಫಲಗಳು ರಕ್ಷಣೆ ಮಾಡಲಿದೆ. ಅದೊಂದು ಸಮಾಧಾನದ ವಿಚಾರ. ಅಲ್ಲದೆ ಈ ಶುಕ್ರನ ಅನುಗ್ರಹ ನಿಮಗೆ ತಿಂಗಳ ಪೂರ್ತಿ ಚೆನ್ನಾಗಿ ಉತ್ತಮ ಫಲವನ್ನು ಕೊಡಲಿದೆ. 3ನೇ ಮತ್ತು 4ನೇ ಮನೆಯಲ್ಲಿರುವಂಥ ಶುಕ್ರನು ನಿಮಗೆ ಹಣಕಾಸಿನ ಒಂದು ವಿಚಾರವಾಗಿಯೂ ಅಥವಾ ನಿಮ್ಮ ಒಂದು ವ್ಯಾಪಾರ, ವೃತ್ತಿ, ಉದ್ಯೋಗಕ್ಕೆ ಸಂಬಂಧಪಟ್ಟು ಹೆಚ್ಚಿನ ಶುಭಫಲವನ್ನು ಶುಕ್ರನು ಅಲ್ಲಿ ನೀಡಲಿದ್ದಾನೆ. ಅಲ್ಲದೆ ಈ ಬುಧನ ಒಂದು ಅನುಗ್ರಹ ನಿಮಗೆ 14ರಿಂದ ಆರಂಭವಾಗುತ್ತೆ. ಬುಧನ ಚಲನೆ ಯಾವಾಗ ಅಲ್ಲಿ ಆತನು ಮಿಥುನ ರಾಶಿಗೆ ಪ್ರವೇಶಿಸ್ತಾನೋ ಅಲ್ಲಿಂದ ನಿಮಗೆ ಬುಧನ ಅನುಗ್ರಹ ಸಹ ಚೆನ್ನಾಗಿ ಒದಗಿ ಬರಲಿದೆ. ಹಾಗಾಗಿ ಸಮಾಧಾನಕರದ ವಿಚಾರ ಇದೆ. ಸವಾಲುಗಳು, ಸಂಕಷ್ಟಗಳು ಇದ್ದರೂ ಅಲ್ಲಿ ಮಧ್ಯೆ ಮಧ್ಯೆ ಇಂತಹ ಉತ್ತಮ ಫಲ ಕೊಡುವಂಥ ಶುಭ ಗ್ರಹಗಳ ಒಂದು ರಕ್ಷಣೆ ಇರುತ್ತೆ. ಬುಧ ಶುಕ್ರರ ವಿಶೇಷ ರಕ್ಷಣೆ. ಅಲ್ಲದೆ ಯಾವುದೇ ತಾರತಮ್ಯ ಇಲ್ಲದೆ ಮಾತೃ ರಥದಿಂದ ಉತ್ತಮ ಫಲ ಕೊಡುವಂಥ ಚಂದ್ರನು ನಿಮಗೆ ತಿಂಗಳಲ್ಲಿ ಎಂದಿನಂತೆ ಈ ಬಾರಿಯು 15 ದಿನಗಳಲ್ಲಿ ಚಂದ್ರನ ವಿಶೇಷವಾದ ಬೆಂಬಲ ನಿಮಗೆ ಸಿಗಲಿದೆ. ಹಾಗಾಗಿ ಇವೆಲ್ಲವೂ ನೀವು ಗಮನದಲ್ಲಿಟ್ಕೊಂಡು ಬರುವಂಥ ಸವಾಲುಗಳು, ಸಂಕಷ್ಟಗಳನ್ನು ಗಮನದಲ್ಲಿಟ್ಕೊಳ್ಬೇಕು. ಜೊತೆಗೆ ಈ ಸಾಡೆ ಸಾತಿಯ ಪ್ರಭಾವದಲ್ಲಿ ಅದು ಎಲ್ಲಿಂದ ಬರುತ್ತೆ, ಯಾವ ರೀತಿ ಬರುತ್ತೆ ಅನ್ನೋದು ನಿಮಗೆ ಗಮನದಲ್ಲಿಟ್ಕೊಳ್ಳೋದಿಲ್ಲ. ಅದು ಕೌಟುಂಬಿಕವಾಗಿ ಬರ್ಬೋದು, ಸಾಂಸಾರಿಕವಾಗಿ ಬರ್ಬೋದು, ಅಥವಾ ಆರ್ಥಿಕವಾಗಿ ಬರ್ಬೋದು, ಸಾಮಾಜಿಕವಾಗಿ ಬರ್ಬೋದು, ಅಥವಾ ಸಾರ್ವತ್ರಿಕವಾಗಿ ಸಹ ಬರ್ಬೋದು. ಸಾರ್ವತ್ರಿಕ ಅಂದರೆ ನಾವು ನೋಡಿದೆ ಈ ಕೊರೋನಾ ಕಾಲ ಅಂತ. ಕೊರೋನಾ ಕಾಲ ಅಂದರೆ ಸಾರ್ವತ್ರಿಕ ಅಂದು ಒಬ್ಬರಿಗೆ ಬಂದ, ಜಗತ್ತಿಗೆ ಬಂದಂತಹ ಒಂದು ಪ್ರಮೇಯ ಅಂಥದ್ದು ಸಹ ನಿಮಗೆ ಅನುಭವಕ್ಕೆ ಬರ್ಬೋದು. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಎಲ್ಲ ಕಡೆಯಿಂದಲೂ ಉತ್ತಮ ಫಲವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಕೆಲವೊಂದು ಭಾಗಗಳಲ್ಲಿ ಉತ್ತಮ ಫಲ ಬಂದರೆ ಇನ್ನು ಒಂದು ಡೈರೆಕ್ಷನಿಂದ ಉತ್ತಮ ಅಂದರೆ ಇನ್ನು ಎರಡು ಡೈರೆಕ್ಷನಿಂದ ನಿಮಗೆ ಆ ಒಂದು ಕಠಿಣ ಫಲಗಳು, ಸವಾಲುಗಳು ಬರ್ಬೋದು. ಅಥವಾ ಒಂದು 100 ರೂಪಾಯಿ ಆದಾಯ ಬಂದಾಗ ಅಲ್ಲಿ 150 ರೂಪಾಯಿ ಖರ್ಚಿನ ಒಂದು ಬಾಬ್ತುಗಳು ಬರುವಂಥದ್ದು. ಈ ರೀತಿ ವೈರುಧ್ಯವಾದ ಫಲಗಳು, ಕಠಿಣ ಸವಾಲುಗಳು ಬರ್ಬೋದು. ಈ ಕಾಲದಲ್ಲಿ ನೀವು ತುಂಬ ಒಂದು ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ವಿಶೇಷವಾಗಿ ನೀವು ಮಾತು ನಡವಳಿಕೆಯ ಬಗ್ಗೆ ತುಂಬ ಒಂದು ಗಮನ ಬೇಕಾಗುತ್ತೆ. ಯಾಕಂದರೆ ಇದು ಸಾಡೆ ಸಾತಿಯ ಒಂದು ಪೂರ್ಣ ಪರೀಕ್ಷೆ ಇರುವಂಥ ಕಾಲಗಳಲ್ಲಿ ಇಲ್ಲಿ ನಿಮ್ಮ ಮಾತೇ ನಿಮಗೆ ಮುಳುವಾಗ್ಬೋದು, ಅಥವಾ ನಿಮಗೆ ಮಾತನ್ನು ತಪ್ಪಿ ನೀವು ಮತ್ತೆ ಕೆಲವು ತೊಂದರೆಗೆ ಸಿಲುಕಿಕೊಳ್ಳುವಂಥದ್ದು, ಅಥವಾ ಯಾವುದೇ ರೀತಿಯ ನೀವು ಆಡಂಬರವನ್ನು, ಪ್ರದರ್ಶನವನ್ನು, ಬೂಟಾಟಿಕೆ ಮಾಡೋದು, ಬೂಟಾಟಿಕೆ ಮಾತಂತ ಹೇಳ್ತೀವಿ. ಹಂಗಾಗಿ ಬೂಟಾಟಿಕೆ ಮಾಡಲಿಕ್ಕೆ ಹೋಗಿ ಅಲ್ಲಿ ನೀವು ಪೇಚಿಗೆ ಅಥವಾ ಮತ್ತೆ ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲವನ್ನು ಗಮನಿಸ್ಕೊಳ್ಬೇಕಾಗತ್ತೆ. ಅಲ್ಲದೆ ವಿನಾಕಾರಣ ನಿಮಗೆ ಸಿಟ್ಟು ಬರುತ್ತೆ, ವಿನಾಕಾರಣ ಜಗಳಕ್ಕಾಗುವಂಥ ಬುದ್ಧಿ, ಕಷ್ಟ ನಿಷ್ಠುರಗಳು ಮಾಡುವಂಥ ಬುದ್ಧಿ ಮನೆಯಲ್ಲಿ ಸಹ ಬರುತ್ತೆ, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿ ಮಧ್ಯೆ, ಅಥವಾ ಕಚೇರಿಯಲ್ಲಿ ಮೇಲಾಧಿಕಾರಿಗಳ ಜೊತೆಗೆ, ಸಹೋದ್ಯೋಗಿಗಳ ಜೊತೆಗೆ ಇಂಥ ಒಂದು ಮಾತಿನ ಚಕಮಕಿ ಆಡುವಂಥ ನಮಗೆ ಟೆಂಡೆನ್ಸಿ ಬರುತ್ತೆ. ಅದನ್ನು ಸ್ವಲ್ಪ ನೀವು ಖಂಡಿತ ನಿಯಂತ್ರಣ ಮಾಡ್ಕೋಬೇಕು. ತಾಳ್ಮೆ ಅನ್ನೋದು ನಿಮಗೆ ಮೂಲಮಂತ್ರ ಆಗಿರಬೇಕು. ತಾಳಿದವ ಬಾಳ್ಯಾನು ಎಂಬ ಒಂದು ವಾಕ್ಯ ನೀವು ಪ್ರತಿದಿನ ನೀವು ಜಪ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಈ ಕಾಲದಲ್ಲಿ ನಿಮಗೆ ನಡೆಯುವಂಥ ವಿವಿಧ ವಿವಿಧ ವೈಪರೀತ್ಯಗಳಿಂದ ನಿಮ್ಮ ಮೇಲೆ, ಮನಸ್ಸಿನ ಮೇಲೆ ತುಂಬ ಒಂದು ಅಡ್ಡ ಪರಿಣಾಮಗಳು ಬೀರ್ತವೆ. ಹಾಗಾಗಿ ಮನೋನಿಯಂತ್ರಣ, ಸಿಟ್ಟಿನ ನಿಯಂತ್ರಣ ಇವೆಲ್ಲ ನೀವು ಖಂಡಿತವಾಗಿ ಮಾಡಬೇಕಾಗತ್ತೆ ಈ ಜೂನ್ ತಿಂಗಳಲ್ಲಿ. ಇನ್ನು ಇದಲ್ಲದೆ ಈ ಹಣಕಾಸಿಗೆ ಸಂಬಂಧಪಟ್ಟು ಅಲ್ಲಿ ಬುಧ ಶುಕ್ರರು ಅನುಕೂಲ ಇದ್ದು ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಅನುಕೂಲವಾಗಿ ಕೊಡ್ತಾರೆ. ಹೆಚ್ಚಿನ ವ್ಯಾಪಾರ ವೃತ್ತಿ ಉದ್ಯೋಗಗಳಿಗೆ ಅನುಕೂಲವಾಗಿ ಬರುತ್ತೆ. ಜೊತೆಗೆ ಉದ್ಯೋಗದಲ್ಲಿ ಅಥವಾ ಉದ್ಯಮದಲ್ಲಿ, ಕೃಷಿಯಲ್ಲಿ ಚಟುವಟಿಕೆ ಲಾಭ ಆದಾಯ ಬರುತ್ತೆ. ಆದರೆ ಬಂದ ಹಣದ ಒಂದು ಸೇಫ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರಲ್ಲ, ಆಗ ಉತ್ತಮವಾಗಿ ಹಣವನ್ನು ನಾವು ಅದನ್ನು ಭದ್ರಪಡಿಸುವಂಥ ಅದ ಕಾರ್ಯ ಮಾಡಬೇಕಾಗತ್ತೆ. ಆ ಬಂದ ಹಣವನ್ನು ನೀವು ದುರುಪಯೋಗ ಮಾಡೋದಾಗಲಿ, ದುಂದು ವೆಚ್ಚ ಮಾಡೋದಾಗಲಿ, ಅಥವಾ ಯಾವುದೇ ರೀತಿಯ ಇನ್ನಿತರರಿಗೆ ನೀವು ತೋರ್ಪಡಿಕೆಯಾಗಿ ಅದನ್ನು ಖರ್ಚು ಮಾಡಲಿಕ್ಕೆ ಹೋಗೋದು, ಅದನ್ನು ಮಾಡಲಿಕ್ಕೆ ಹೋಗಬೇಡಿ. ಹಾಗಾಗಿ ತುಂಬ ಒಂದು ಹಣಕಾಸಿನ ಉಳಿತಾಯದ ಒಂದು ಅವಶ್ಯಕತೆ ನಿಮಗೆ ಇರುತ್ತೆ. ಯಾಕಂದರೆ ಮುಂದೆ ಬರುವಂಥ ಹಲವಾರು ತಿಂಗಳುಗಳು ನಿಮಗೆ ಇಂಥ ಒಂದು ನಾನಾ ರೀತಿಯ ಪರೀಕ್ಷೆಗಳನ್ನು, ಸವಾಲುಗಳನ್ನು ಒಡ್ಡಬಹುದಾಗಿದೆ. ಹಾಗಾಗಿ ಹಣಕಾಸಿನ ಒಂದು ನಿಮಗೆ ತುಂಬ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇನ್ನು ಯಾರು ಉದ್ಯೋಗಗಳಲ್ಲಿದ್ದರೆ ಅಥವಾ ಇನ್ನಿತರ ಬೇರೆ ಬೇರೆ ರೀತಿಯ ವೃತ್ತಿಯಲ್ಲಿದ್ದರೆ ಆ ಉದ್ಯೋಗ ವೃತ್ತಿಯಲ್ಲಿ ಹಾಗೆ ನಿಮಗೆ ನಾನಾ ರೀತಿಯ ಸವಾಲು ಸಂಕಷ್ಟಗಳು ಬರ್ಬೋದು. ಪ್ರತಿನಿತ್ಯ ನಿಮ್ಮ ಮೇಲೆ ಆರೋಪಗಳು, ಪ್ರತ್ಯಾರೋಪಗಳು ಬರೋದು, ಅದರಿಂದ ನಿಮಗೆ ಸ್ವಲ್ಪ ಮನಸ್ಸಿಗೆ ಆಘಾತ ಆಗೋದನ್ನು ಸ್ವಲ್ಪ ನಿಯಂತ್ರಣ ಮಾಡ್ಕೊಳ್ಬೇಕಾಗತ್ತೆ. ಇನ್ನು ಯಾವುದೇ ರೀತಿಯ ದೊಡ್ಡ ಮೊತ್ತದ ಸಾಲವನ್ನು ಮಾಡೋದಾಗಲಿ, ಸಾಲವನ್ನು ಪಡೆದಾಗಲಿ ಈಗ ಅಷ್ಟು ಉತ್ತಮ ಅಲ್ಲ. ದೊಡ್ಡ ದೊಡ್ಡ ಹೂಡಿಕೆಗಳು, ಕೋಟ್ಯಾಂತರ ಸಾಲ ಮಾಡುವಂಥದ್ದು, ಲಕ್ಷಾಂತರ ಸಾಲ ಮಾಡುವಂಥದ್ದು, ನಿಮ್ಮ ಆದಾಯ ಅಥವಾ ನಿಮ್ಮ ಒಂದು ಬಾಧ್ಯತೆಗಳನ್ನು ಮೀರಿ ಸಾಲ ಮಾಡುವಂಥದ್ದು ಇತ್ಯಾದಿಗಳಿಗೆಲ್ಲ ಹೋಗಬೇಡಿ. ಅದರಿಂದ ನಿಮಗೆ ನಿಮ್ಮ ಇದ್ದಂಥ ತನು ಮನ ಧನದ ಪೂರ್ಣವಾದ ಶಾಂತಿಯನ್ನು ಕಳ್ಕೊಂಡಾಗ ಆಗುತ್ತೆ. ಹಾಗಾಗಿ ಸಾಲದ ಒಂದು ಕ್ಲೇಶಕ್ಕೆ ಜೊತೆಗೆ ಇನ್ನಿತರ ಕ್ಲೇಶಗಳಿಗೆ ಒಳಗಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಕಾಲದಲ್ಲಿ ಇಂಥ ಒಂದು ಎಚ್ಚರಿಕೆ ಜೂನ್ ತಿಂಗಳು ನಿಮಗೆ ಬೇಕಾಗುತ್ತೆ. ಇನ್ನು ವಿರುದ್ಧ ಲಿಂಗದವರ ಜೊತೆಗೆ ತುಂಬ ಒಂದು ನೀವು ಅಂತರ ಅಥವಾ ನೀವು ಒಂದು ಎಚ್ಚರಿಕೆ ಹೆಜ್ಜೆ ಗಮನಿಸಬೇಕು. ಸ್ತ್ರೀಯರು ಪುರುಷರಲ್ಲಿ, ಪುರುಷರು ಸ್ತ್ರೀಯರಲ್ಲಿ, ವಿರುದ್ಧ ಲಿಂಗದವರ ಜೊತೆಗೆ ನಿಮಗೆ ವೈರುಧ್ಯಗಳು ಬರುವಂಥದ್ದು, ವೈಮನಸ್ಸುಗಳು ಬರುವಂಥದ್ದು, ಜೊತೆಗೆ ಸ್ತ್ರೀ ಪುರುಷರ ಒಂದು ವಿವಾದಗಳು ಅಥವಾ ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಅಥವಾ ಕಾನೂನಿನ ಕ್ರಮ ಕೈಗೊಳ್ಳುವಂಥ ಕ್ರಮಗಳು ಸಹ ನಿಮ್ಮ ಮೇಲೆ ಬರುವಂಥದ್ದು. ಹಾಗಾಗಿ ಈ ಕಾಲದಲ್ಲಿ ಇಂತಹ ವಿಚಾರಗಳು ಸಹ ಎಚ್ಚರಿಕೆ ಹೆಜ್ಜೆಯಿಂದ ನೀವು ಸ್ಪಂದಿಸಬೇಕಾಗತ್ತೆ. ಒಟ್ಟಿನಲ್ಲಿ ಈ ಜೂನ್ ತಿಂಗಳು ನಿಮಗೆ ಕಠಿಣ ಸವಾಲುಗಳ ತಿಂಗಳು. ಮಧ್ಯೆ ಮಧ್ಯೆ ಸ್ವಲ್ಪ ಹಣಕಾಸಿನ ಆಗಮನ, ಹಣಕಾಸಿನ ಉತ್ತಮಗಳು ಇದ್ದರೂ ಅಲ್ಲಿ ಸವಾಲುಗಳು, ಸಂಕಷ್ಟಗಳು ಹೆಚ್ಚಿವೆ. ಇನ್ನು ಯಾರು ಜಾಬ್ಗೆ ಪ್ರಯತ್ನ ಪಡೋರು ಅಂಥವರಿಗೆ ಸ್ವಲ್ಪ ಉತ್ತಮವಾದ ಒಂದು ವಾತಾವರಣ ಇದೆ. ಹಾಗಾಗಿ ಯಾರು ಇದ್ದ ಜಾಬನ್ನು ಬಿಡಬಾರ್ದು ಅಥವಾ ಇದ್ದ ಜಾಬನ್ನು ಈಗ ಬಿಟ್ಟು ನಾವು ಬೇರೆ ಹುಡುಕ್ತೇನೆ ಅನ್ನೋದೊಂದು ಸಾಹಸಕ್ಕೆಲ್ಲ ಕೈ ಇಳಿಬಾರ್ದು. ಆದರೆ ಯಾರಿಗೆ ಈಗಾಗಲೇ ಜಾಬ್ ಇಲ್ಲ ಅಥವಾ ಬಹಳ ಕಾಲದಿಂದ ಉದ್ಯೋಗ ಸಿಕ್ಕಿಲ್ಲ ಅಂಥವರಿಗೆ ಈ ತಿಂಗಳಲ್ಲಿ ಒಂದು ಬುಧ ಶುಕ್ರರ ಅನುಗ್ರಹ ಆಗ್ತಾ ಇರೋದ್ರ ಕಾರಣ ಅದರಿಂದ ನಿಮಗೆ ಉದ್ಯೋಗದ ಒಂದು ಏನಾದರೂ ಒಂದು ಹೋಪ್ ಸಿಗುವಂಥ ಸಾಧ್ಯತೆ ಇದೆ. ವಿಶೇಷವಾಗಿ ತಿಂಗಳ 14ರವರೆಗೂ ನಿಮಗೆ ಅಲ್ಲಿ ಸೂರ್ಯನ ಬೆಂಬಲ ಇದೆ. 14ರ ಬಳಿಕ ಬುಧನ ಬೆಂಬಲ ಬರುತ್ತೆ. ಹಾಗಾಗಿ ವಿಶೇಷವಾಗಿ ರವಿಯ ಆತ್ಮಬಲ, ಬುಧನ ಒಂದು ನಿಮಗೆ ಜಾಣ್ಮೆಯ ಬೆಂಬಲ, ಶುಕ್ರನ ನಮಗೆ ವಿಶೇಷವಾದ ಬೆಂಬಲ ಇವೆಲ್ಲ ಇರೋ ಕಾರಣ ಯಾರಿಗೆ ಜಾಬ್ ಇಲ್ಲ ಅಥವಾ ಜಾಬ್ಗೆ ಹುಡುಕ್ತೀರಾ ಅಂಥವರಿಗೆ ಈ ತಿಂಗಳಲ್ಲಿ ವಿಶೇಷವಾದ ಪ್ರಯತ್ನ ಪಟ್ಟರೆ ಜಾಬ್ ಸಿಗುವಂಥ ಅವಕಾಶ ಇರುತ್ತೆ. ಸಾಫ್ಟ್ವೇರ್ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಎಲೆಕ್ಟ್ರಾನಿಕ್ಸ್, TV, ಮಾಧ್ಯಮ ಇರ್ಬೋದು, ಅಥವಾ ಮಾರ್ಕೆಟಿಂಗು, ಫೈನಾನ್ಸು, ಬ್ಯಾಂಕಿಂಗು, ಇನ್ಶೂರೆನ್ಸು, ಸೇವಾ ಕ್ಷೇತ್ರ, ಸರ್ವಿಸ್ ಸೆಕ್ಟರ್ ಇತ್ಯಾದಿಗಳಲ್ಲಿ ಅನೇಕ ಅವಕಾಶಗಳು ಈ ಮೀನರಾಶಿಯವರಿಗೆ ಈ ತಿಂಗಳಲ್ಲಿ ಸಿಗುವಂಥ ಅವಕಾಶ ಇದೆ. ಹಾಗಾಗಿ ನೀವು ಹಿಂದೆ ನನಗೆ ಆಗಲಿಲ್ಲ ಅಥವಾ ಇನ್ನೂ ನನಗೆ ಸಿಗುವುದಿಲ್ಲ ಅಥವಾ ಶನಿ ಇದೆ ಅನ್ನೋದನ್ನು ಕೈ ಕಟ್ಟಿ ಕೂರುವಂಥದ್ದಲ್ಲ. ಈ ತಿಂಗಳಲ್ಲಿ ಅವಕಾಶಗಳು ಬರ್ತವೆ. ಆ ಬಂದ ಅವಕಾಶವನ್ನು ನೀವು ನಿಮ್ಮ ಒಂದು ಸಕಾರಾತ್ಮಕ ಭಾವನೆಯಿಂದ ನೀವು ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಗಮನಿಸಿಕೊಂಡು ತೆಗೊಳ್ಬೇಕಾಗುತ್ತೆ. ಅಥವಾ ಕೇವಲ ನೀವು ಈ ಒಂದು ನನಗೆ ಸ್ಯಾಲರಿ ಎಷ್ಟು ಸಿಗಬೇಕು ಅಥವಾ ಇಷ್ಟೇ ಸ್ಯಾಲರಿ ಜಾಬ್ ಹುಡುಕಬೇಕು, ಅಷ್ಟು ಸ್ಯಾಲರಿನ ಸೇರೋದಿಲ್ಲ ಅನ್ನೋದನ್ನೆಲ್ಲ ಬಂದಂಥ ಅವಕಾಶವನ್ನು ನೀವು ನಿರಾಕರಿಸಬೇಡಿ. ಯಾಕಂದರೆ ಈಗ ಬರುವಂಥ ಒಂದು ಸಣ್ಣ ಅವಕಾಶ ಸಹ ಮುಂದೆ ನಿಮಗೆ ಉತ್ತಮವಾದ ಅವಕಾಶವನ್ನು ಅಥವಾ ಹೆಬ್ಬಾಗಿಲನ್ನು ತೆರೆಯುವಂಥ ಅವಕಾಶ ಆಗ್ಬೋದು. ಹಾಗಾಗಿ ಈ ಒಂದು ಅವಕಾಶವನ್ನು ಸದ್ಬಳಕೆ ಈ ತಿಂಗಳಲ್ಲಿ ಮಾಡಿಕೊಳ್ಬೇಕಾಗುತ್ತೆ ಹೆಚ್ಚಿನ ಮೀನರಾಶಿಯವರು. ಇವೆಲ್ಲವೂ ಸಂಕ್ಷಿಪ್ತವಾಗಿ ಈ ತಿಂಗಳಲ್ಲಿ ನಿಮಗೆ ಬರ್ಬೋದಾದ ಮುನ್ನೋಟವನ್ನು ಹೇಳಿದ್ದೇನೆ. ಇನ್ನು ಆರೋಗ್ಯದ ವಿಚಾರ ಗಮನಿಸಿದರೆ ಆರೋಗ್ಯದಲ್ಲಿ ಸಹ ನಿಮಗೆ ತೃಪ್ತಿಕರವಾದ ಫಲಿತಾಂಶ ಬಂದಿಲ್ಲ. ಅಲ್ಲಿ ಗುರುವಿನ ವೈರುಧ್ಯ ಇರುವಂಥದ್ದು, ರಾಹುಕೇತುಗಳ ವೈರುಧ್ಯದ ಕಾರಣ ಆರೋಗ್ಯದಲ್ಲಿ ನಿಮಗೆ ಇದ್ದಂಥ ಸಮಸ್ಯೆಗಳು ಹೆಚ್ಚಳಾಗ್ಬೋದು. ಯಾರಿಗೆ BP, sugar ಅಥವಾ asthma, arthritis, joint pain, back ಪೇನಲ್ಲಿದೆ ಅಂಥವರು ಸೂಕ್ತವಾದ ಲೈಫ್ ಸ್ಟೈಲನ್ನು ಸರಿ ಮಾಡ್ಕೊಳ್ಳೋದಾಗಲಿ ಅಥವಾ ಸೂಕ್ತವಾದ ಚಿಕಿತ್ಸೆ, ಸೂಕ್ತವಾದ ಒಂದು ವೈದ್ಯರ ಒಂದು ಸಲಹೆಯನ್ನು ಪಡ್ಕೊಳ್ಬೇಕು. ಅಥವಾ ಈಗಲೇ ಬಂದಂಥ ಯಾವುದಾದ್ರು ಹೊಸದರ ಸಮಸ್ಯೆ ಬಂದರೆ ಅದನ್ನು ತಕ್ಷಣವಾಗಿ ಆರೋಗ್ಯ ತಪಾಸಣೆ ಮಾಡಿ ಅದನ್ನು ನಿಯಂತ್ರಣ ಮಾಡ್ಕೊಳ್ಬೇಕು. ಯಾಕಂದರೆ ಈ ಶನಿ ಸಾಡೆ ಸಾತಿಯ ಕಾಲದಲ್ಲಿ ಬಂದಂಥ ಆರೋಗ್ಯ ಸಮಸ್ಯೆಗಳು ಕೆಲವೊಮ್ಮೆ ದೀರ್ಘಾವಧಿಯಾಗಿ ಉಳಿಕೊಳ್ಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಸೂಕ್ತವಾದ ಆರೋಗ್ಯದ ಕಾಳಜಿ ಸಹ ಬೇಕಾಗುತ್ತೆ. ಇವೆಲ್ಲವೂ ನಿಮಗೆ ಸಾಮಾನ್ಯವಾಗಿ ಬರುವಂಥ ಈ ತಿಂಗಳ ಒಂದು ಮುನ್ನೋಟದ ಫಲ. ಇನ್ನು ತಿಂಗಳುಗಳಲ್ಲಿ ಬರುವಂಥ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರನ ಒಂದು ಬೆಂಬಲ ಇರುವಂಥ, ಚಂದ್ರನ ವಿಶೇಷವಾದ ಅನುಕೂಲತೆ ಇರುವಂಥ ಡೇಟ್ಗಳಿಗೆ ಅನುಗುಣವಾಗಿ ಆ ಚಂದ್ರ ಬಲದ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಜೂನ್ 1, 2 ನಿಮಗೆ ಉತ್ತಮವಾದ ದಿನ. ಜೂನ್ 1, 2ರಲ್ಲಿ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ, ಲಾಭಗಳಾಗುತ್ತೆ, ಆರೋಗ್ಯ ಶಕ್ತಿ ಲಾಭ ಇದೆ. ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬೆರೆಯುವಂಥ ಅವಕಾಶ, ದೂರ ಪ್ರಯಾಣ ಮಾಡುವಂಥ ಅವಕಾಶ. ಹಾಗಾಗಿ ತಿಂಗಳ ಆರಂಭದ 2 ದಿನಗಳು ನಿಮಗೆ ಪೂರಕವಾಗಿ ಅತ್ಯುತ್ತಮ ಫಲವನ್ನು ಕೊಡಬಲ್ಲಾಗಿವೆ. ಇನ್ನು ಜೂನ್ 3, 4 ಅಷ್ಟು ಉತ್ತಮ ಇಲ್ಲ. ಜೂನ್ 3, 4ರಲ್ಲಿ ಮಿಶ್ರ ಫಲದ ಒಂದು ಸೂಚನೆ. ಕೆಲವೊಮ್ಮೆ ಕಷ್ಟ ನಷ್ಟಗಳಾಗುವಂಥದ್ದು, ಹಣಕಾಸಿನ ಕೊರತೆ ಎದುರಾಗುವಂಥದ್ದು, ಅಥವಾ ನಿಮ್ಮ ಯಾವುದೇ ವಸ್ತುಗಳು, ಒಡವೆಗಳು ಅದು ನಷ್ಟ ಆಗುವ, ಕಳ್ಳತನ ಆಗುವಂಥ ಸಾಧ್ಯತೆ. ಅದರ ಬಗ್ಗೆ ಸೂಕ್ತವಾದ ಮುನ್ನೆಚ್ಚರಿಕೆ ಬೇಕು ಈ ಜೂನ್ 3, 4ರಲ್ಲಿ. ಇನ್ನು ಜೂನ್ 5, 6, ಜೂನ್ 5, 6 ನಿಮ್ಮ ಪಾಲಿಗೆ ಉತ್ತಮವಾದ ದಿನ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿವೆ, ಬಂಧು ಬಾಂಧವರ ಜೊತೆಗೆ ಬೆರೆಯುವಂಥ ಅವಕಾಶ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಉದ್ಯಮ ಅಥವಾ ಕೃಷಿ ನಡೆಸುವವರಿಗೆ ಹೆಚ್ಚಿನ ಒಂದು ಲಾಭ ಆದಾಯ ಆಗುವಂಥದ್ದು, ಸರ್ಕಾರಿ ಕೆಲಸ ಸಹ ನಿಮಗೆ ಲಾಭ ಆದಾಯ ಬರಲಿದೆ.
ಇನ್ನು ಜೂನ್ 7, 8, 9, 10, 11 3 ದಿನಗಳು, 5 ದಿನಗಳು ಅಷ್ಟು ಉತ್ತಮ ಇಲ್ಲ. 7, 8, 9 ಹಾಗೂ 10, 11 ಈ 5 ದಿನಗಳಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆ ದಿನ ಕಲಹಗಳು, ಜಗಳಗಳು ಹೆಚ್ಚಳಾಗುವಂಥದ್ದು, ಮನೆಯಲ್ಲಿ ಮಾತಿನ ಚಕಮಕಿ, ವೃತ್ತಿ ಸ್ಥಳದಲ್ಲಿ ಏನಾದರೂ ಭೇದ ಭಾವಗಳಾಗುವಂಥದ್ದು, ಅವಮಾನಕರ ಘಟನೆಗಳಾಗುವಂಥದ್ದು, ಮಿತ್ರರ ಜೊತೆ ಕಲಹ, ಬಂಧುಗಳ ಜೊತೆ ಕಲಹ ಆಗುವಂಥ ಸಾಧ್ಯತೆ, ಅನಿರೀಕ್ಷಿತವಾಗಿ ಹಣ ನಷ್ಟ ಆಗ್ಬೋದು ಅಥವಾ ಅನಿರೀಕ್ಷಿತ ಖರ್ಚುಗಳು ಬರುವಂಥದ್ದು, ಅಥವಾ ಸರ್ಕಾರದಿಂದ ನಿಮಗೆ ಏನಾದರೂ ನೋಟಿಸ್ಗಳು, ಸಾಲದ ನೋಟಿಸ್ಗಳೆಲ್ಲ ಬರುವಂಥದ್ದು. ಈ ರೀತಿ ನಿಮಗೆ ಅಪಥ್ಯ ಅಥವಾ ಅಹಿತಕರವಾದ ಹಲವಾರು ಘಟನೆಗಳು 7ರಿಂದ 11ರ ಅವಧಿಯಲ್ಲಿ ಜರುಗಬಹುದು. ಆ ಬಗ್ಗೆ ಸೂಕ್ತವಾದ ನೀವು ತಾಳ್ಮೆಯನ್ನು, ಎಚ್ಚರಿಕೆಯನ್ನು ಗಮನಿಸ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ಕಾನೂನು ಭಂಗಿಸುವಂಥ, ರೂಲ್ಸ್ ಬ್ರೇಕ್ ಮಾಡುವಂಥ ಕೆಲಸಗಳಿಗೆ ಕೈ ಹಾಕಬೇಡಿ. ಇನ್ನು 12, 13, 14, 15, 16 ನಿರಂತರವಾಗಿ 5 ದಿನಗಳು, 12ರಿಂದ 16ರವರೆಗೆ 5 ದಿನಗಳು ನಿಮಗೆ ಲಾಭವನ್ನು, ಯಶವನ್ನು ಕೊಡುವಂಥ ದಿನ, ಜಯವನ್ನು ಕೊಡುವಂಥ ದಿನ. ವ್ಯಾಪಾರಸ್ಥರಿಗೆ, ಉದ್ಯೋಗಸ್ಥರಿಗೆ ಸಹ ಅವಕಾಶಗಳು ಚೆನ್ನಾಗಿವೆ. ಹೊಸ ಉದ್ಯೋಗಕ್ಕೆ ಪ್ರಯತ್ನ ಪಟ್ಟರೆ ಉದ್ಯೋಗ ಅವಕಾಶ ನಿಮಗೆ ಸಿಗಲಿದೆ. ಇನ್ನು ಇದಲ್ಲದೆ ಹಣಕಾಸಿಗೆ ಸಂಬಂಧಪಟ್ಟ ಹೆಚ್ಚಿನ ಒಂದು ಹಣಕಾಸು ಉತ್ತಮವಾಗಲಿದೆ. ಕೃಷಿಕರಿಗೆ, ಉದ್ಯಮಿಗಳಿಗೆ ಸಹ ಹೆಚ್ಚಿನ ಶುಭಫಲಗಳು 12ರಿಂದ 16ರ ಅವಧಿಯಲ್ಲಿ ನಿಮಗೆ ಸಿಗಲಿದೆ. ಇನ್ನು 17, 18, 19, 20, 21 ನಿರಂತರವಾಗಿ 5 ದಿನಗಳು ಎಚ್ಚರಿಕೆ ಬೇಕು. 17ರಿಂದ 21ರವರೆಗೆ ಮುನ್ನೆಚ್ಚರಿಕೆ ಬೇಕು. ಆರೋಗ್ಯದ ವಿಚಾರ ಸ್ವಲ್ಪ ತೊಂದರೆಗಳು ಬರ್ಬೋದು. ಈಗಾಗಲೇ ಇದ್ದಂಥ ಅನಾರೋಗ್ಯ ಸಮಸ್ಯೆ ಮತ್ತೆ ಬರ್ಬೋದು, ಅಥವಾ ನೀರಿನಿಂದ, ಆಹಾರದಿಂದ ಆರೋಗ್ಯ ಸಮಸ್ಯೆ ಎದುರಾಗ್ಬೋದು. ಹಣಕಾಸಿನ ಖರ್ಚು ಹೆಚ್ಚಳ, ಕಷ್ಟ ನಷ್ಟಗಳು ಆಗುವಂಥದ್ದು. ಜೊತೆಗೆ ಮನಸ್ಸಿನಲ್ಲಿ ಚಿಂತೆ, ಆತಂಕ ಹೆಚ್ಚಾಗುತ್ತೆ. ನಿಮ್ಮ ಒಂದು ಬರುವಂಥ ಇನ್ಕಮಿಂಗ್ ಹಣ ಸ್ವಲ್ಪ ಕಡಿಮೆಯಾಗಿ ಔಟ್ ಗೋಯಿಂಗ್ ಅಂದರೆ ಖರ್ಚು ವೆಚ್ಚಗಳು ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ಹಾಗಾಗಿ ಈ 5 ದಿನಗಳು 17ರಿಂದ 21ರವರೆಗೆ ಆರೋಗ್ಯ ಬಗ್ಗೆ, ಹಣಕಾಸಿನ ಬಗ್ಗೆ ಎಚ್ಚರಿಕೆ ಬೇಕು. ಆ ಬಳಿಕ 22, 23, 24, 25 ನಿರಂತರವಾಗಿ 4 ದಿನಗಳು, 22ರಿಂದ 25ರವರೆಗೆ 4 ದಿನಗಳು ನಿಮಗೆ ಪೂರಕವಾಗಿವೆ. ಇಷ್ಟಾರ್ಥ ಸಿದ್ಧಿ, ಲಾಭಗಳು ವೃದ್ಧಿಯಾಗಿವೆ. ವ್ಯಾಪಾರದಲ್ಲಿ ಅಭಿವೃದ್ಧಿ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಹೊಸ ಅವಕಾಶಗಳು ಸಿಗುವಂಥದ್ದು, ಬಂಧುಗಳಿಂದ ನಿಮಗೆ ಸಹಾಯ ಆಗುವಂಥದ್ದು, ಮಿತ್ರರು ನಿಮಗೆ ಕೆಲವೊಂದು ಉತ್ತಮವಾದ ಸಲಹೆ ಸೂಚನೆಗಳನ್ನು ಕೊಡುವಂಥದ್ದು, ದೂರ ಪ್ರಯಾಣ ಅಥವಾ ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ, ಮಹಿಳೆಯರಿಗೂ ಗೃಹಿಣಿಯರಿಗೂ ಸಹ ಮನೆಯಲ್ಲಿ ನೆಮ್ಮದಿಯ ವಾತಾವರಣ. ಈ ರೀತಿ 22ರಿಂದ 25 ಸಮಾಧಾನಕರವಾದ ಶುಭ ವಾತಾವರಣ ಇರುತ್ತೆ. ಆ ಬಳಿಕ 26, 27 ಅಷ್ಟು ಉತ್ತಮ ಇಲ್ಲ. 26, 27 ಮನಸ್ಸು ವಿಕ್ಷಿಪ್ತ ಆಗುತ್ತೆ, ಚಿಂತೆ ಹೆಚ್ಚಾಗುತ್ತೆ, ಕಲಹಗಳು, ಜಗಳಗಳು ಹೆಚ್ಚಾಗುವಂಥದ್ದು, ಹಣಕಾಸಿನ ಹರಿವು ನಿಧಾನ ಆಗುವಂಥದ್ದು, ಕಷ್ಟ ನಷ್ಟಗಳು ಬರುವಂಥ ಸಾಧ್ಯತೆ 26, 27 ಇರುತ್ತೆ. ಇನ್ನು 27, 28, 28, 29, 30 ತಿಂಗಳ ಕೊನೆಯ 3 ದಿನಗಳು 28, 29, 30 ನಿಮ್ಮ ಪಾಲಿಗೆ ಉತ್ತಮ ಫಲ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿ, ಬಂಧು ಮಿತ್ರರ ಜೊತೆಗೆ ಬೆರೆಯುವಂಥ ಅವಕಾಶ, ಉದ್ಯೋಗದಲ್ಲಿ ಪ್ರಗತಿ ಲಕ್ಷಣ, ಜೊತೆಗೆ ದೇವಾಲಯಗಳ ಅಥವಾ ಯಾತ್ರಾ ಸ್ಥಳಗಳ ಸಂದರ್ಶನ ಮಾಡುವಂಥ ಅವಕಾಶ, ಮನೆಯಲ್ಲಿ ಸಹ ನೆಮ್ಮದಿ ವಾತಾವರಣ. ಇನ್ನು ವಿದ್ಯಾರ್ಥಿ ಅಥವಾ ಯುವಕರಿಗೆ, ಸಾಧಕರಿಗೆ ಅನೇಕ ರೀತಿಯ ಹೊಸ ಅವಕಾಶಗಳು ಸಿಗುವಂಥದ್ದು. ಹಾಗಾಗಿ ತಿಂಗಳ ಕೊನೆಯ 3 ದಿನಗಳು ನಿಮಗೆ ಸಮಾಧಾನಕರವು, ಉತ್ತಮ ಫಲವು ಕೊಡುವಂಥ ದಿನಗಳಾಗಿವೆ. ಇವೆಲ್ಲವೂ ಚಂದ್ರನ ಬೆಂಬಲ ಅಥವಾ ಚಂದ್ರನ ಅನುಗ್ರಹ ಇರುವಂಥ ಈ ದಿನಾಂಕಗಳು ಸುಮಾರು 15 ದಿನಾಂಕಗಳು ನಿಮಗೆ ಉತ್ತಮ ಫಲಗಳು ಬಂದಿವೆ. ಇದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಜೊತೆಗೆ ಈ ಚಂದ್ರನ ಅನುಗ್ರಹದ ದಿನಾಂಕಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಅಂದರೆ ನಂಬರ್ 2 ಈ ನಂಬರ್ 2 ಈ ತಿಂಗಳಲ್ಲಿ ಬಳಸ್ಕೊಳ್ಬೋದು. ಇನ್ನು ನಿರಂತರವಾಗಿ ತಿಂಗಳು ಪೂರ್ತಿ ಬಳಸುವಂಥ ಸಂಖ್ಯೆ ಅಂದರೆ ಗುಮ್ಮದ ಬಣ್ಣಗಳಂದರೆ ವೈಟ್ ಅಥವಾ ಬಿಳಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸಿಕೊಳ್ಳಿ. ಜೊತೆಗೆ ಸಂಖ್ಯೆ 6 ನಂಬರ್ 6 ತಿಂಗಳು ಪೂರ್ತಿ ಬಳಸಿಕೊಳ್ಳಲ್ಲಿ ಶುಕ್ರನ ಅನುಗ್ರಹ ಇರುತ್ತೆ.
ಇನ್ನು ಆರೆಂಜ್ ಅಥವಾ ಕೇಸರಿ ಬಣ್ಣ ಸೂರ್ಯ ಅನುಗ್ರಹ ಇರುವವರೆಗೆ, ಅಂದರೆ ಜೂನ್ 14ರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಜೊತೆಗೆ ನಂಬರ್ 1 ಅಥವಾ ನಂಬರ್ 1 ಬಳಸಿಕೊಳ್ಳಿ. ಇನ್ನು ನಿಮಗೆ ಬುಧನ ಅನುಗ್ರಹ 14ರಿಂದ ಆರಂಭ ಆಗುತ್ತೆ. ಜೂನ್ 14ರಿಂದ ಗ್ರೀನ್ ಅಥವಾ ಹಸಿರು ಬಣ್ಣ ಜೊತೆಗೆ ಸಂಖ್ಯೆ 5 ಅಥವಾ ನಂಬರ್ 5 ಬಳಸಿಕೊಳ್ಳಿ. ಇವೆಲ್ಲವೂ ಸಾಮಾನ್ಯವಾಗಿ ಈ ತಿಂಗಳ ಒಂದು ಸಂಕ್ಷಿಪ್ತವಾದ ಮುನ್ನೋಟ ಮೀನರಾಶಿಯವರಿಗೆ ಕೊಟ್ಟಿದ್ದಾಗಿದೆ. ಇನ್ನು ನಿಮಗೆ ಬರತಕ್ಕಂತಹ ದೋಷಗಳು ನಿವಾರಣೆಗೆ, ಇರತಕ್ಕಂತಹ ಗ್ರಹ ದೋಷಗಳ ಬಂದು ನಿವಾರಣೆಗೆ ಮಾಡುವಂತಹ ಭಕ್ತಿ ಏನು ಮಾಡ್ಬೋದು ಅಂದರೆ, ವಿಶೇಷವಾಗಿ ನೀವು ಗಣೇಶನ ಭಕ್ತಿ, ಈಶ್ವರ ಅಥವಾ ಶಿವನ ಭಕ್ತಿ ಮಾಡಿ, ಹನುಮಾನ್ ಅಥವಾ ಆಂಜನೇಯ ಸ್ವಾಮಿ ಭಕ್ತಿಯನ್ನು ನಿರಂತರವಾಗಿ ಮಾಡ್ತಾಯಿರಿ. ಅಂದರೆ ಈ ಸಾಡೆ ಸಾತಿ ಮುಗಿಯುವವರೆಗೂ ಅಲ್ಲದೆ ಮುಂದೆನೂ ಸಹ ಮಾಡ್ಬೋದು. ಇವೆಲ್ಲವನ್ನು ಗಣೇಶ, ಶಿವ ಹಾಗೂ ಹನುಮಾನ್ ಭಕ್ತಿಯನ್ನು ನಿರಂತರವಾಗಿ ಮಾಡ್ತಾಯಿದ್ರೆ ನಿಮ್ಮಲ್ಲಿ ಆತ್ಮಬಲ ಬರುತ್ತೆ, ಈ ಶತ್ರು ಪೀಡೆ ನಿವಾರಣೆ ಆಗುತ್ತೆ, ಗ್ರಹಗಳ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಹನುಮಾನ್ ಚಾಲೀಸ, ಹನುಮಾನ್ ಅಷ್ಟೋತ್ತರ ಅಥವಾ ಓಂ ನಮಃ ಶಿವಾಯ, ಓಂ ಹಂ ಹನುಮತೇನು, ಓಂ ಗಂ ಗಣಪತಿ ಮುಂತಾದ ಈ ದೇವತಾ ಮೂಲ ಮಂತ್ರಗಳನ್ನಷ್ಟೇ ನೀವು ಪಠನೆ ಮಾಡ್ಬೋದು. 108 ಬಾರಿನೋ ಅಥವಾ ನಿಮಗೆ ಬೆಳಗ್ಗೆ ಮತ್ತು ಸಾಯಂಕಾಲ 2 ಬಾರಿ ಸಂಧ್ಯಾಕಾಲದಲ್ಲೋ ಇದನ್ನು ಪಠನೆ ಮಾಡೋದ್ರಿಂದ ನಿಮ್ಮ ಆತ್ಮಬಲ ಹೆಚ್ಚಾಗುತ್ತೆ, ಬರುವಂತಹ ಈ ನಕಾರಾತ್ಮಕ ಪರಿಣಾಮಗಳು ಖಂಡಿತ ಕಡಿಮೆ ಆಗುತ್ತೆ. ಜೊತೆಗೆ ಶನಿ ಮಹಾತ್ಮರ ಸ್ತೋತ್ರ, ಶನಿಯ ಅಷ್ಟೋತ್ತರ ಅಥವಾ ಓಂ ಶಂ ಶನೈಶ್ಚರ ಎನ್ನುವ ಮುಂತಾದ ಮೂಲ ಮಂತ್ರ ಹೇಳ್ಬೋದು. ಅಥವಾ ಈ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಮುಂತಾದ ಶಕ್ತಿಗಳ ಒಂದು ದರ್ಶನ ಮಾಡೋದು. ಯಾಕಂದರೆ ನಿಮಗೆ ಶನಿ ಅಷ್ಟೇ ಅಲ್ಲ, ರಾಹುಕೇತುಗಳು ಸಹ ಈ ತಿಂಗಳಲ್ಲಿ ಅಥವಾ ಮುಂದೆ ಸಹ ಅವರು ಪೂರ್ತಿ ನಿಮಗೆ ವಿರುದ್ಧವಾಗಿರ್ತಾರೆ. ಹಾಗಾಗಿ ರಾಹುಕೇತುಗಳ ದೋಷ ನಿವಾರಣೆಗೆ ಈ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ, ಅಮ್ಮನವರು, ಅಣ್ಣಮ್ಮ ದೇವಿ ಅಥವಾ ಮಾರಮ್ಮ ದೇವಿ, ಕಾಳಮ್ಮ ದೇವಿ ಮುಂತಾದ ಈ ಶಕ್ತಿ ಪೀಠಗಳು ಸಹ ಸಹಾಯಕ್ಕೆ ಬರುತ್ತವೆ. ಹಾಗಾಗಿ ಇಂಥ ಒಂದು ಭಕ್ತಿಯನ್ನು ಮಾಡ್ತಾಯಿರಿ. ಇನ್ನು ಹಣಕಾಸಿನ ಅನುಕೂಲತೆ ಇದ್ದವರು ಅಥವಾ ಆದಾಯ ಉತ್ತಮ ಇದ್ದಂಥವರು ಆಗಾಗ ಸ್ವಲ್ಪ ದಾನ ಧರ್ಮಗಳನ್ನು ಮಾಡುವಂಥದ್ದು, ಅನಾಥರಿಗೆ, ಭಿಕ್ಷುರಿಗೆ, ಬಡಗ ಬಗ್ಗರಿಗೆ ಅಥವಾ ಸೇವಾ ಸಂಸ್ಥೆಗಳಿಗೆ ಇಂಥ ಅನ್ನದಾನ ನಡೆಸುವಂಥ ದೇವಾಲಯ ಅಥವಾ ಸಂಸ್ಥೆಗಳಿಗೆ ನಿಮ್ಮಿಂದ ಆಗುವ ಸಹಾಯವನ್ನು ಅಥವಾ ವಸ್ತು ರೂಪದಲ್ಲೋ ಹಣದ ರೂಪದಲ್ಲೋ ದಾನವಾಗಿ ಕೊಡುವಂಥದ್ದು, ಶನಿವಾರದ ಅರಳಿ ಮರ ಪ್ರದಕ್ಷಿಣೆ, ಶನಿವಾರದ ದಾನ ಧರ್ಮ ಮಾಡುವಂಥದ್ದು, ಈ ರೀತಿ ಅನೇಕ ಅನೇಕ ಉಪಾಯಗಳಿಂದ ನಿಮಗೆ ಬರತಕ್ಕಂಥ ಈ ದೋಷಗಳನ್ನು ಕಡಿಮೆ ಮಾಡಿಕೊಳ್ಬೋದು. ಸಾಡೆ ಸಾತಿಯ ಒಂದು ಪರೀಕ್ಷೆಗೆ ನೀವು ಅಂಜಬೇಕಾಗಿಲ್ಲ. ಧೈರ್ಯದಿಂದ, ಭಕ್ತಿಯಿಂದ, ಶ್ರದ್ಧೆಯಿಂದ ಅದನ್ನು ಎದುರಿಸಿ ಅದರಲ್ಲಿ ನೀವು ಖಂಡಿತ ಉತ್ತೀರ್ಣರಾಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಎಲ್ಲ ಮೀನರಾಶಿಯವರಿಗೆ ಈ ಜೂನ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಾಲಗಳು ಸಿದ್ಧಿಯಾಗಲಿ. ಈ ವಾಹಿನಿಯನ್ನು ತಾವು ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡಿದ್ರೆ ತಮಗೆ ಮತ್ತೊಮ್ಮೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.